ಏನ್ರವ ನೀವ? ಮನ್ಯಾಗ ಯಾರು ಇಲ್ಲ, ಒಂದಿಟ್ಟು ಜಲ್ದಿ ಬಂದು ಪೂಜಾಕ ಸಹಾಯ ಮಾಡ್ರತ್ ಹೇಳಿದ್ರೆ ನೀವೇ ನೀವ ಎಲ್ಲ ಪೂಜೆ ಮುಗ್ದಿಂದ ಬರ್ತೀರಿ ನೋಡು. ಏನ್ರವ ನೀವ?
ಏ ಇಲ್ಲ ಶಾರದಕ್ಕ, ನಾವು ಜಲ್ದಿನೇ ಬರ್ಬೇಕಂತ ಮಾಡಿದ್ದೇವಿ. ಆಕಿ ಯಾರವ ಆಕಿ ಪೂಜಾ ಅದಾಳಲ್ಲ, ಅವ್ರ ಮನ್ಯಾಗು ಮಂಗಳಾರತಿ ಹಾಡಾಕ್ ಬಾ ಅಂದ್ಲ, ಅಲ್ಲಿ ಹೋಗಿದ್ವಿ, ಅದಕ್ಕೆ ಒಂದು ಸ್ವಲ್ಪ ತಡ ಆಯ್ತು. ಈಗೆಲ್ಲ ಪೂಜೆ ಮಾಡಿಯಲ್ಲ, ಆಯ್ತು ತಗೋ, ಮಂಗಳಾರತಿ ಇಟ್ಟು ಮಾಡುಮು.
ಆಯ್ತು ತೋರವ, ಹಾಡ ಹಾಡ್ರಿ.
ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ.
ಆದಿಲಕ್ಷ್ಮೀ ದೇವಿಗೆ ಯಶಸ್ಸಿನ ವರ ಬೇಡೋಣ, ಆದಿಲಕ್ಷ್ಮೀ ದೇವಿಗೆ ಯಶಸ್ಸಿನ ವರ ಬೇಡೋಣ, ಧಾನ್ಯಲಕ್ಷ್ಮೀ ದೇವಿಗೆ ಆರೋಗ್ಯ ಭಾಗ್ಯವ ಬೇಡೋಣ, ಧಾನ್ಯಲಕ್ಷ್ಮೀ ದೇವಿಗೆ ಆರೋಗ್ಯ ಭಾಗ್ಯವ ಬೇಡೋಣ.
ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ.
ಧೈರ್ಯಲಕ್ಷ್ಮೀ ದೇವಿಗೆ ನಾವು ಧೈರ್ಯವ ಬೇಡೋಣ, ಧೈರ್ಯಲಕ್ಷ್ಮೀ ದೇವಿಗೆ ನಾವು ಧೈರ್ಯವ ಬೇಡೋಣ, ಗಜಲಕ್ಷ್ಮೀ ದೇವಿಗೆ ನಾವು ಭಕ್ತಿಯಿಂದ ನಮಿಸೋಣ, ಗಜಲಕ್ಷ್ಮೀ ದೇವಿಗೆ ನಾವು ಭಕ್ತಿಯಿಂದ ನಮಿಸೋಣ.
ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ.
ಸಂತಾನ ಲಕ್ಷ್ಮೀ ದೇವಿಗೆ ಸುಖ ಕುಟುಂಬವನ್ನು ಬೇಡೋಣ, ಸಂತಾನ ಲಕ್ಷ್ಮೀ ದೇವಿಗೆ ಸುಖ ಕುಟುಂಬವನ್ನು ಬೇಡೋಣ, ವಿಜಯಲಕ್ಷ್ಮೀ ದೇವಿಗೆ ವಿಜಯವಾಗಲೆಂದು ಬೇಡೋಣ, ವಿಜಯಲಕ್ಷ್ಮೀ ದೇವಿಗೆ ವಿಜಯವಾಗಲೆಂದು ಬೇಡೋಣ. ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ
ಅಷ್ಟಲಕ್ಷ್ಮೀ ದೇವಿ ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ
ಆರತಿ ಬೆಳಗೋಣ, ಅಷ್ಟಲಕ್ಷ್ಮೀ ದೇವಿಯರಿಗೆ ಆರತಿ ಬೆಳಗೋಣ,
ಆರತಿ ಬೆಳಗೋಣ.
ವಿದ್ಯಾಲಕ್ಷ್ಮೀ ದೇವಿಗೆ ವಿದ್ಯೆಯ ಬುದ್ಧಿಯ ಕೇಳೋಣ, ವಿದ್ಯಾಲಕ್ಷ್ಮೀ ದೇವಿಗೆ ವಿದ್ಯೆ ಬುದ್ಧಿಯ ಕೇಳೋಣ, ಧನಲಕ್ಷ್ಮೀ ದೇವಿಗೆ ಕಷ್ಟ ಪರಿಹರಿಸೆಂದು ಕೇಳೋಣ, ಧನಲಕ್ಷ್ಮೀ ದೇವಿಗೆ ಕಷ್ಟ ಪರಿಹರಿಸೆಂದು ಕೇಳೋಣ.
ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ, ಆರತಿ ಬೆಳಗೋಣ ನಾವು, ಆರತಿ ಬೆಳಗೋಣ.
ಅಷ್ಟಲಕ್ಷ್ಮಿ ದೇವಿಯರಿಗೆ ಆರತಿ ಬೆಳಗೋಣ, ಅಷ್ಟಲಕ್ಷ್ಮಿ ದೇವಿಯರಿಗೆ ಆರತಿ ಬೆಳಗೋಣ.
ಅಷ್ಟಲಕ್ಷ್ಮಿ ದೇವಿಯರಿಗೆ ಆರತಿ ಬೆಳಗೋಣ. ಅಷ್ಟಲಕ್ಷ್ಮಿ ದೇವಿಯರಿಗೆ ಆರತಿ ಬೆಳಗೋಣ.
ಅಯ್ಯಯ್ಯ, ಎಷ್ಟು ಚಂದ ಕಟ್ಟಿದೆ ಹಾಡ, ಮಸ್ತ್ ಮಸ್ತ್ ಐತಿ ನೋಡು. ಎಲ್ಲಾ ಲಕ್ಷ್ಮಿಗಳು ಕಣ್ಣು ಮುಂದೆ ಬಂದು ಹೋದಂಗಾಯ್ತು ನೋಡು. ನನಗರೆ ಈ ಹಾಡು ಕೇಳೋಣ ಮನಸ್ಸಿಗೆ ಏನೋ ಒಂಥರ ಆಯ್ತ್ರವ. ಇನ್ನೊಂದು ಮಂಗಳಾರತಿ ಹಾಡ್ರಿ.
ಅಯ್ಯ ಶಾರದಕ್ಕ, ನೀ ನೀನ ನಿನಗೂ ಬರ್ತಾವಲ್ಲ. ಏ ಒಂದು ಹಾಡ ನಾವು ಹಾಡೇವಿ, ಇನ್ನೊಂದು ನೀನೇ ಹಾಡ.
ಪೂಜೆಯ ಮಾಡೋಣ ಲಕ್ಷ್ಮಿಗೆ ಪೂಜೆಯ ಮಾಡೋಣ, ಪೂಜೆಯ ಮಾಡೋಣ ಲಕ್ಷ್ಮಿಗೆ ಪೂಜೆಯ ಮಾಡೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ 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 ಜಯವೆಂದು ಆರತಿ ಬೆಳಗೋಣ. ಕಾಯನು ಒಡೆಯೋಣ ಲಕ್ಷ್ಮಿಯ ನಾಮವ ಜಪಿಸೋಣ, ಕಾಯನು ಒಡೆಯೋಣ ಲಕ್ಷ್ಮಿಯ ನಾಮವ ಜಪಿಸೋಣ. ಮಂಗಳೆಯರೆಲ್ಲ ಕೂಡಿ ಆರತಿ ಬೆಳಗೋಣ, ಮಂಗಳೆಯರೆಲ್ಲ ಕೂಡಿ ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ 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 ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ. ಕರ್ಪೂರ ಹಚ್ಚೋಣ ಕರ್ಪೂರದ ಆರತಿ ಬೆಳಗೋಣ, ಕರ್ಪೂರ ಹಚ್ಚೋಣ ಕರ್ಪೂರದ ಆರತಿ ಬೆಳಗೋಣ. ಮಡಿಹುಡಿಯಿಂದ ಮಹಾಲಕ್ಷ್ಮಿಯ ಜ್ಯೋತಿಯ ಬೆಳಗೋಣ, ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ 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 ಜಯವೆಂದು ಆರತಿ ಬೆಳಗೋಣ.
ಶಾರದಕ್ಕ, ನೀನೇ ಇಟ್ಟು ಚಂದ ಹಾಡ ಹಾಡ್ತಿ. ಏ ಏನವ ನೀನ, ನಮಗೆ ಹಾಡ ಹಾಡಕ್ ಬಾದ್ ಕರಿತೀಯಲ್ಲ, ನೀನೇ ಮುಗಿಸಿದ್ರೆ ನಡೀತಿತ್ತಲ್ಲ.
ಅಯ್ಯಯ್ಯವ್ವ, ನನಗೇನು ಹಾಡ ಹಾಡಕ್ ಬರ್ತಾವ? ಹರಿದಕ್ಕೆ ನಾನು ಮೊದ್ಲಿನ ಕಾಲದಾಗಿನ ಅವೇ ಅಂತ ಇಂಥವು ಹಾಡ್ತೇವಿ. ಈಗಿನವ್ರು ಚಂದ ಹಾಡ್ತಿರವ ನೋಡ್. ನೀನ ಎಂಟು ಲಕ್ಷ್ಮಿ ನೆನೆಸ್ಕೊಂಡು ಏನು ಚಂದ ಕಟ್ ಹಾಡ ಹಾಡಿದ್ರಿ. ಹಿಂಗೆಲ್ಲ ನಮಗ್ ಬರ್ತಾವೇನ? ಏನ್ರವ ನೀವ, ಮುಂದಿನ ವಾರ ಜಲ್ದಿ ಬರ್ರಿ, ಇದೊಂದು ಈ ಶುಕ್ರವಾರ ಬರ್ರಿ. ಹಿಂಗ್ಯಾಕ್ ಮಾಡ್ತೀರಿ?
ಅಯ್ಯೋ ಶಾರದಕ್ಕ, ನಾವೇನು ಬರಾಕ್ ವಲ್ಲ ಅಂತೇವೇನ? ಏ ಏನು ಮಾಡೋದು ನೀನ ಹೇಳ. ಎಲ್ಲಾರ ಮನಿಗೆ ಹಾಡ ಹಾಡಕ್ ಬಾ ಹಾಡ ಹಾಡಕ್ ಬಾ ಅಂದ್ರೆ ಅಲ್ಲಿ ಇಲ್ಲಿ ಹೋತೇವ, ಬರುಗೋಡ್ದ ಹೊತ್ತ ಆಗ್ಬಿಡ್ತೈತಿ. ನಾವೇನು ಬೇಗ ಬೇಕತ್ಲೆ ಮಾಡ್ತೇವೇನ? ಏ ಏನವ ಶಾರದಕ್ಕ ನೀನು? ಆಯ್ತು ತಗೋ, ಮುಂದಿನ ಶುಕ್ರವಾರ ಜಲ್ದಿ ಬರ್ತೇವಿ. ನೀ ಜಲ್ದಿ ಪೂಜೆ ಮಾಡಿಟ್ಟಿರು, ಬಂದು ಮೊದ್ಲಿಲ್ಲೇ ಎಲ್ಲ ಮಂಗಳಾರತಿ ಮುಗಿಸಿ ಮತ್ತೆ ಬೇರೆ ಕಡೆ ಹೊಕ್ಕೇವಿ.
ಆಯ್ತು ತೋರವ, ಹಂಗ ಮಾಡ್ತೀನಿ. ಇದೇನಿದು ಭಾರ ಆಗಾಕ್ ಬಂದೈತಿ, it ಲೇಟಾಗಿ ಬಂದಿವ್ರಿ. ಮುಂದಿನ ಸತ ಹಂಗ ಮಾಡಲ್ಲ, ಜಲ್ದಿ ಎದ್ದೆಲ್ಲ ಪೂಜೆ ಮಾಡಿರ್ತೀನಿ. ಬಂದ್ ಕೇಸಿಂದ್ರ ಮಂಗಳಾರತಿ ಮಾಡಿ ಮತ್ ನೀವು ಯಾರು ಕರೀತಾರ ಅಲ್ಲಿ ಹೋಗಾಕತ್ರತ್ತ. ಬರ್ರಿ ಬರ್ರಿ, ಸಕ್ಕರೆ ಚೂರು ಹಾಕೊಂಡು ನೀರ್ ಕುಡಿದು ಹೋಗಾಕತ್ರ ಬರ್ರಿ.
ಏ ನಮ್ಮದೇ ಮನೆ ಐತ್ ತಗೋರ ಶಾರದಕ್ಕ, ಅದ್ರಾಗ ಏನೈತಿ? ಏನೇ ಈಗಿಲ್ಲೇ ಪೂಜಾರ್ ಮನೆ ಚಹಾ ಕುಡಿದು ಎಲ್ಲ ಮಾಡಿ ಬಂದೇವ. ಈಗೇನು ನೀರಡಿಕಾಗಿಲ್ಲ, ಹೋಗಿ ಬರ್ತೇವೆ ನಾವು. ಭಾಳ ಹೊತ್ತಾಯ್ತು, ಮುಂಜಾನೆನೇ ಎಲ್ಲಾರ ಮನೆಗೆ ಹೋಗಾಕತ್ತವ್ರು, ಏನಾದರೂ ಮನೆ ಮುಟ್ಟಿಲ್ಲ. ಹೋಗಿ ಏನು ಕೆಲಸ ಅದಾವು, ಎಲ್ಲ ಕೆಲಸ ಅದು ಮಾಡ್ಬೇಕಲ್ಲ. ಈಗ ಹೇಳತ್ತೀನಿ ಶಾರದಕ್ಕ, ಮುಂದಿನ ಶುಕ್ರವಾರ ಜಲ್ದಿ ಮಾಡಿಟ್ಟಿರು ಪೂಜೆ, ಬಂದು ಮೊದ್ಲು ಇಲ್ಲೇ ಮಂಗಳಾರತಿ ಮಾಡಿ ಮತ್ತೆ ಬೇರೆ ಕಡೆ ಹೊಕ್ಕೀವಿ.
ಆಯ್ತು ತೋರವ, ನೀವು ಹೇಳೋದು ಹೆಚ್ಚ, ನಾ ಮಾಡೋದು ಹೆಚ್ಚ. ಮುಂದಿನ ಶುಕ್ರವಾರ ಒಂದು ಸ್ವಲ್ಪ ಜಲ್ದಿ ಎದ್ದು ಎಲ್ಲ ಪೂಜೆ ಮಾಡಿರ್ತೀನಿ, ನೀವು ಬಂದು ಮಂಗಳಾರತಿ ಹಾಡಿ ಹೋಗಾಕತ್ರತ್ತ. ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ದಿನ ಆರತಿ ಹಾಡು ಹಾಡಿದೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ. ನಿಮ್ಮನ್ನು ನಗಿಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ.